ಕಣ್ಣೀರು ಬರ್ತಿತ್ತ ಹೇಳಿ, ಪರಿಸ್ಥಿತಿ ಹಾಳಾಗಿದೆ ಅಂತ ಕಣ್ಣೀರು ಬರ್ತಾ ನೋಡಿ.
ಹಾ ಹಾ ಹಾಗಾಗಿ ಹಾ ಹ್ಮ್
ಹೇಳಿದ್ರಲ್ಲ, ಎಂತವ್ರನ್ನ ಗೆಲ್ಲುತ್ತೇನೆ, ಎಂತವ್ರನ್ನ ಅಷ್ಟು ಸಾಮರ್ಥ್ಯ ನಿಮ್ಮಲ್ಲಿ ಉಂಟು ಅಂತ ಆದ ಮೇಲೆ ಯಾಕೆ ಸುಮ್ಮನಿದ್ದೀರಿ?
ಖಂಡಿತ ಹಾ
ಈ ಷಂಡರೊಡನೆ ನಾನು ಹುಟ್ಟಿದ ಮೇಲೆ ಮೀಸೆ ಉಳ್ಳವ ನೀನು, ಹುಟ್ಟಿದ ಮೇಲೆ ಮೀಸೆ ಉಳ್ಳವ ನೀನು. ರೋಜವಿಲ್ಲದಗೆ ಮನೆಗೆ ಬಂದಂತೆ ಈ ಸಣ್ಣ ಕಾರ್ಯವನ ಮಾಡಿ
ಬೆದರದಿರೆ.
ಅದಕ್ಕೆ ಬಲವಾದ ಕಾರಣ ಉಂಟು.
ಏನು ಹ?
ಕೇಳಿದ್ಯಾ ನೀನು? ಹಾಗೆ ಮಾಡದೇ ಇರುವುದಕ್ಕೆ ಕಾರಣ ಏನು?
ಏನು ಕಾರಣ?
ಈ ಷಂಡರೊಡನೆ ಪುಟ್ಟಿ ಹಿಂದ್ಗಡೆ ಇದ್ದಾರಲ್ಲ ಮೂರು ಜನ ಷಂಡ್ರು,
ಮಗ ಚೀಟಿ ಮಾಡ್ದ? ಚೀಟಿ ಇದೆಲ್ಲ ಅಷ್ಟೇ. ಎಷ್ಟೊತ್ತಿಗೆ ಮಂಗಳಾರತಿ?
ಅವರದ
ಇವ್ರನ್ನೆಲ್ಲ ಕಟ್ಟಿಕೊಂಡು ಏನಾದ್ರೂ ಮಾಡುವುದಕ್ಕಾಗ್ತದ?
ಪೂಜಾಪತಿಗೆ ಏನು
ಬೆಳಗ್ಗೆ ಬೆಳಿಗ್ಗೆ ಬೆಳಿಗ್ಗೆನಾ?
ಆ ಮೂವರು ಹಿಂದಿದ್ದಾರೆ, ಒಬ್ಬ ಮುಂದಿದ್ದಾನೆ.
ಬೆಳಗ್ಗೆ ಬೆಳಗ್ಗೆನಾ?
ಗೆಂಡ ಇಕ್ಕದ.
ಯಾರು?
ಹ್ಮ್
ಹಿರಿಯವ ಧರ್ಮಶ್ರೇಷ್ಠ, ಧರ್ಮದ ಸಾಕಾರ ಮೂರ್ತಿ ಅಂತಿರುವವ.
ಎಂತ ಮಾಡೋದು?
ಹ್ಮ್
ಅಲ್ಲಿ ಘಂಟಾಮಣಿ ತೂಗ್ತಾ ಇದ್ದಾನೆ, ಹರ ಹರ ಶಂಭೋ ಮಹಾದೇವ ಎನ್ನುವುದಾಗಿ.
ಆಗಿಂದ ಕೇಳುತ್ತಾ ಇರುವುದು.
ಆ ಅವ ಅಲ್ಲೇ ಇದ್ದದ್ದು, ಅಲ್ಲಿದ್ದದ್ರಿಂದಲೇ ಹೇಗಾಯ್ತಾ ಇದೆ.
ಹ ಹ ಹ್ಮ್ ಹ್ಮ್
ಅವಾಗ ಅದೊಂದೇ ಬಿಟ್ರೆ ಉಳಿದ್ರ ಬಗ್ಗೆ ಚಿಂತೆ ಇಲ್ಲ. ಅವನು ಒಡ ಹುಟ್ಟಿದಾಗ ಹುಟ್ಟಿದೆ ನಾನು, ಹೋಗಿ ಅವನಲ್ಲಿ ಹೇಳಿಕೊಳ್ಳಬಹುದಿತ್ತು.
ಹ್ಮ್ ಹ ಹ್ಮ್ ಹ
ಇನ್ನು ಮತ್ತೊಬ್ಬನಿದ್ದಾನೆ, ಹೆಣ್ಣು ಅಲ್ಲದ ಗಂಡು ಅಲ್ಲದ ಬೃಹನ್ನಳೆಯಾಗುಳಿದವ, ಮೂರು ಲೋಕದ ಗಂಡ ಅನಿಸಿಕೊಂಡವನಾತ.
ಹ್ಮ್ ಹ್ಮ್
ಹಾಗೆ ತ್ರಿಲೋಕ ವಿಜಯ ಆದ್ರೂ ಸಾಕಾಗ್ಲಿಕ್ಕಿಲ್ಲ, ಹೆಂಡತಿ ಪಾಲನ ವಿಜಯಕ್ಕೆ ಕಾರಣೀಕರ್ತನಾಗಬೇಕು ಎನ್ನುವ ತಿಳುವಳಿಕೆಯೂ ಅವನಿಗಿಲ್ಲ. ತಟ್ಟೋಂತ ದಿಕ್ಕು ತಕ್ಕ ತಯ್ಯ ತಯ್ಯ ತಕ್ಕ ತಟ್ಟೋಂತ ದಿಕ್ಕು ಆ ಹಾಗೆ ಬರಬೇಕು. ಹಾಗೆ ಅದು ಮಾಡೋದಕ್ಕಿದ್ದದ್ದಲ್ಲ, ಹೆಂಡತಿಯ ರಕ್ಷಣೆ ಮಾಡಬೇಕು ಎನ್ನುವ ತಿಳುವಳಿಕೆ ಇರಬೇಕಿತ್ತು. ಕೇಳಿದ್ರೆ ನಾನು ಕರೆತಂದದ್ದು ಅಂತ ಹೇಳ್ತಾನವ. ತೊಂದರೆ ಆಗ್ಲಿಕ್ಕಿಲ್ಲ, ರಕ್ಷಣೆ ಮಾಡಬೇಕಾದ್ದು. ಒಬ್ಬ ಅಶ್ವಶಾಲೆ ಮತ್ತೊಬ್ಬ ಗೋಶಾಲೆ ನೋಡ್ಕೊಳ್ತಾ ಇದ್ದಾನೆ.
ಹ್ಮ್
ಇನ್ನು ಅವರ ಕುರಿತಾಗಿ ಒಬ್ಬ ಭೂತಕಾಲ ಮತ್ತೊಬ್ಬ ವರ್ತಮಾನ ಕಾಲವನ್ನ ಹೇಳ್ತಾ ಇರುವವ. ಬರೇ ಮುಂದಿನದ್ದು ಹೇಳುವ ಯೋಗ್ಯತೆ ಇದೆ ಅಂತ ಆಗ್ಲಿಲ್ಲ, ಅದಕ್ಕೊಂದು ರೀತಿಯ ಜವಾಬ್ದಾರಿ ಬೇಕು ಎನ್ನುವ ನೆಲೆಯಲ್ಲಿ ಅವರೆಲ್ಲ ಇದ್ದಾರೆ.
ಹ್ಮ್ ಹ್ಮ್
ಅಂತವರ ಜೊತೆಯಲ್ಲಿದ್ದು ನಾನೊಬ್ಬ ಹುಟ್ಟಿ ಏನೂ ಪ್ರಯೋಜನ ಇಲ್ಲದೆ ಹೋದವನಾದೆ. ಇದು ಹೀಗೆ ಮೀಸೆ ಮೇಲೆ ಕೈ ಆಡ್ತಾ ತಿರುಗುವುದೇ ಬಿಟ್ರೆ ಯಾವ ಪ್ರಯೋಜನಕ್ಕೂ ಇಲ್ಲ.
ಅಲ್ಲ, ಇಷ್ಟೆಲ್ಲ ಜನ ಇದ್ದೀರಿ ಹೌದು, ಹೆಂಡತಿಯಾದವಳಿಗೆ ಕಷ್ಟ ಬಂತು ಅಂತ ಆದ್ರೆ ಗಂಡನಲ್ಲಿ ಹೇಳುವುದಲ್ಲದೆ ಮತ್ತೆ ಯಾರಲ್ಲಿ ಹೇಳಿಕೊಳ್ಳುವುದು?
ಹಾ ಹಾ ಹ್ಮ್
ನಿಮ್ಮಲ್ಲಿ ಹೇಳಿಕೊಳ್ಳುವುದಲ್ವ ನಾನು?
ಯಾರು?
ನಾನು
ಉಳಿದ ನಾಲ್ವರು ರಮಣರು, ಏ ಉಳಿದ ಉಳಿದ ನಾಲ್ವರು.
ರಮಣರು ಕೇಳು ಫಲಿಸುವರು ಇಷ್ಟ ನಡೆದರೆ ಫಲಿಸುವರು ನಿನ್ನಿಷ್ಟ ನಡೆ. ತೊಳಲದಿರುವ ನೀನು ಕಣ್ಣರ ದೊಳಗೆ ನಡೆ ನಡೆ.
ನೀ ನೀನಾಡಿದ ಮಾತು ಹೌದು.
ಹ್ಮ್ ಹ್ಮ್
ಹೆಂಡತಿ ಆದವಳು ತನಗಾದ ಕಷ್ಟವನ್ನ ಗಂಡನ ಕೈಯಲ್ಲಿ ಹೇಳಿಕೊಳ್ಳಬೇಕು, ಗಂಡ ಅದಕ್ಕೆ ರಕ್ಷಣೆ ಒದಗಿಸಬೇಕು.
ಹೌದು. ಹ್ಮ್ ಹ್ಮ್
ಆಗ ಹೇಳಿದ ಹಾಗೆ ಇಂಥ ಷಂಡ್ರೆಲ್ಲ ಇರುವಂತ ಹೊತ್ತಿನಲ್ಲಿ ಏನಾದ್ರೂ ಮುಂದೆ ಹೋಗುವುದಕ್ಕಾಗುತ್ತದ ಎನ್ನುವುದು ಕೇಳಿದ್ದಕ್ಕಾಗಿ.
ಹ್ಮ್
ಹಾಗಾಗಿ ಇದ್ದಾರಲ್ಲ, ನಾಲ್ವರಿದ್ದಾರೆ ನನ್ನನ್ನು ಬಿಟ್ಟು.
ಹಾ ಹ್ಮ್
ಆ ನಾಲ್ವರಲ್ಲಿ ನಿನ್ನ ವಿಷಯವನ್ನ ತೋಡಿಕೊ, ಏನಾದ್ರೂ ರಕ್ಷಣೆ ಒದಗಿಸ್ಕೊಡಿ ಅಂತ ಕೇಳು. ನಿಮ್ ನಿಮ್ಮ ಕಾರ್ಯ ಬಿಡಿ, ಮೊದಲು ನನ್ನ ಮಾನ ಉಳಿಸುವುದಕ್ಕೆ ಪ್ರಯತ್ನ ಮಾಡಿ ಅಂತ ಅವರಲ್ಲಿ ಹೋಗಿ ಕೇಳು.
ಹ್ಮ್ ಅವರಲ್ಲಿ ಹೇಳು, ಇವರಲ್ಲಿ ಹೇಳು ಎನ್ನುವುದಾಗಿ ಹೇಳ್ತಾ ಇದ್ದೀರಿ ಅಂತ ಆದ್ರೆ ಅವರ ಹಾಗೆ ನೀವು ನನ್ನ ಗಂಡ ಅಲ್ವಾ?
ಹೌದು,
ನಿಮಗೂ ಬಾಧ್ಯತೆ ಇಲ್ವೋ ನನ್ನನ್ನು ರಕ್ಷಿಸುವುದು?
ಏನ್ ಹೇಳಿದೆ?
ನೀವು ನನ್ನ ಗಂಡ ಅಲ್ವಾ?
ಆ ಧೈರ್ಯದಲ್ಲಿ ನೀನು ಬಂದದ್ದು ರಕ್ಷಣೆ ಮಾಡಲೇಬೇಕು, ಮತ್ತೊಬ್ಬರು ಸುದ್ದಿ ಹೇಳಬಾರ್ದು.
ಮತ್ತೆಂತದ್ದು? ಹ್ಮ್
ನೀವು ಗಂಡು ಸಲ್ಲವೋ ಎನ್ನುವ ವಿಭಾಗದ ಮಾತು ನಿನ್ನದಲ್ವಾ?
ಹಾ ಹ್ಮ್
ಕೇಳು ನನ್ನ ಮಾತನ್ನು.
ಈ ಇಲ್ಲ ಸಾಗರದ ಚೆನ್ನ ಇಂದಿನಾರುತ್ಯವೆಂದು ಕೊಸರುದಾದವರೆಂದು ಭಾವಿಸುವ ನೀನು, ಕೊಸರುದಾದವರೆಂದು ಭಾವಿಸುವ ನೀನು. ಬಂದ ಮಗನೇ ನಿನ್ನ ಒಟ್ಟಿಗೆ ಬಿಟ್ಟೆ ಎಂದೆಂದು ಕೇಳು ನಾನು ಮಾನಿನಿ ಬಳಗ
ಓಹೋ, ಗಂಡು ನೀವು, ಗಂಡಸು ನೀವು, ಗಂಡ ನೀವು ಎನ್ನುವುದಾಗಿ ಅಧಿಕಾರ ವಾಣಿಯಿಂದ ನೀನು ಮಾತಾಡ್ತಾ ಇದ್ದೀಯ.
ಹೌದು, ನನ್ನ ಗಂಡ ನೀವು. ಅವರ ಹಾಗೆ. ಹಾ ಹ್ಮ್ ಹ್ಮ್
ಏನ್ ಮಾಡೋಣ ಹೇಳು? ಮಾಡುವ ಮನಸ್ಸು ನನಗಿದ್ರು ಮಾರ್ಗ ಸರಿಯಾಗಿ ಸಿಗ್ಲಿಲ್ಲ.
ಹ್ಮ್ ಆ
ಅದೆಲ್ಲ ಇದಕ್ಕೆ ಅವ್ರ ಕೈಲೆಲ್ಲ ಆಗ್ಲಿಕ್ಕಿಲ್ಲ.
ಹ್ಮ್
ಇಂಥ ಬಣ್ಣನೆ ಮಾತುಗಳನ್ನು ನೀನು ಆಡ್ತೀಯ ಅಂತ ಆದ್ರೆ ಗಂಡನ ಎನ್ನುವ ಅಧಿಕಾರವಾಣಿ ಎನ್ನುವುದು ಸ್ಪಷ್ಟ ಅರ್ಥ ಆಯ್ತು.
ಹ್ಮ್ ಹ್ಮ್ ಹ್ಮ್
ಕೇಳು, ಇಂದಿನ ಆರಭ್ಯ ನಿನ್ನ ಪಾಲಿಗೆ ನಾಲ್ವರೇ ಗಂಡಂದಿ ಅಂದ್ರೆ ನಿನ್ನ ಪಾಲಿಗೆ ಈ ಭೀಮ ಸತ್ತ.
ಆ ಎನ್ನ ಮರಣವು ಎರೆಯಗೇಳೈ ಎನ್ನ ಮರಣವು ಹರುಷವಾಯಿತೆ ನಿನಗೆ ಎನ್ನ ಮರಣವು ಹರುಷವಾಯಿತೆ ನಿನಗೆ ನೀ ಅರಸನಾಜ್ಞೆಯ ಮೀರದಿವು ಐವರುಗಳೊಂದಾಗಿ ನೀವಿನ್ ಅರಸನಾಜ್ಞೆಯ ಮೀರದಿವು ಐವರುಗಳೊಂದಾಗಿ ಹರಗರ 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 ತಾನೇಕೆ ನಿಮ್ಮಯ ಕರುಣೆಯಾದೆನು. ಭೀಮ
ಭೀಮಾ,
ಭೀಮ ಭೀಮ ಕೊಡಿಸೈ ಮರಣ ಗಪ್ಪಣೆ ಎಂದೆರಗಿದಳು ಕಮಲಾಗಿಯ. ಆ ಆ ಆ ಭೀಮಾ.
ಸಾಕು ಸ್ವಾಮಿ, ಸಾಕು ಸಾಕು. ಆಡಬೇಡಿ ಅಂತ ಮಾತುಗಳೆಲ್ಲ ಮತ್ತೊಮ್ಮೆ ಆಡಬೇಡಿ ಸ್ವಾಮಿ. ಅದಲ್ಲ ಅಂತಾದ್ರೆ ನನ್ನೆಲ್ಲ ಕಾಪಾಡಿ ಕಾಪಾಡಿ ಎನ್ನುವುದಾಗಿ ನಿಮ್ಮಲ್ಲಿ ಓಡೋಡಿ ಬಂದ್ರೆ ಮರಣದ.